ಇಂಗ್ಲಿಷ್ ಸಿಪಾಯಿಗಳೊಡನೆ ಘರ್ಷಣೆ. ಸಾವಿರದ ಎಂಟುನೂರ ನಲವತ್ತೇಳರಲ್ಲಿ ಜ್ಯೋತಿಬಾ ಅವರ ಇಂಗ್ಲಿಷ್ ಶಾಲೆಯ ಶಿಕ್ಷಣ ಮುಗಿಯಿತು. ವಾಷಿಂಗ್ಟನ್ನ ಜೀವನ ಚರಿತ್ರೆ ಓದಿದ ನಂತರ ಅವರಿಗೆ ಅಮೆರಿಕೆಯ ಸ್ವಾತಂತ್ರ್ಯ ಚಳುವಳಿಯಿಂದ ಸ್ಫೂರ್ತಿ ದೊರೆತಂತಾಯಿತು. ರೋಮ ರೋಮವೂ ಪುಲಕಗೊಂಡಿತು. ಹೀಗಾಗಿ ಅವರು ಮಾನವರ ಸರಿಸಮಾನತೆ, ಮಾನವರ ಹಕ್ಕು ಬಾಧ್ಯತೆ, ಮಾನವರ ಸ್ವಾತಂತ್ರ್ಯ ಇವುಗಳನ್ನು ಪೂರ್ಣವಾಗಿ ಬೆಂಬಲಿಸುತ್ತಿದ್ದರು. ಒಂದು ದಿನ ಉತ್ಸಾಹದಿಂದ ಉದಾತ್ತ ವಿಚಾರಗಳಲ್ಲಿ ತಲ್ಲೀನರಾಗಿ ಮನೆಗೆ ಮರಳುತ್ತಿದ್ದರು. ಆಗ ಇಬ್ಬರು ಬಿಳಿಯ ಉದ್ದತ ಸಿಪಾಯಿಗಳೊಂದಿಗೆ ಅವರ ಘರ್ಷಣೆಯಾಯಿತು. ಆ ಬಿಳಿಯ ಸಿಪಾಯಿಗಳು ಜ್ಯೋತಿಬಾ ಅವರನ್ನು ಗೇಲಿ ಮಾಡಿದರು. ಮಾತಿಗೆ ಮಾತು ಬೆಳೆದು ಕೈಕೈ ಮಿಲಾಯಿಸುವ ಸ್ಥಿತಿ ಬಂತು. ಜ್ಯೋತಿಬಾ ರೊಚ್ಚಿಗೆದ್ದು ಹತ್ತಿರದ ಕಬ್ಬಿನ ಗದ್ದೆಯಿಂದ ಕಬ್ಬು ಕಿತ್ತು ಅವರಿಬ್ಬರನ್ನು ಅದರಿಂದ ಥಳಿಸಿದರು. ಪೆಟ್ಟು ಸಹಿಸಲಾರದೆ ಆ ಇಬ್ಬರೂ ಪರಾರಿಯಾದರು. ಶ್ರೀ ಲಹುಚ ಸಾಳ್ವೆಯವರಿಂದ ದೊರೆತ ತರಬೇತು ಸಾರ್ಥಕವಾಯಿತು. ಅವಮಾನ. ಇದೇ ವೇಳೆ ಮತ್ತೊಂದು ಪ್ರಸಂಗ ಜರುಗಿ ಜ್ಯೋತಿಬಾ ಅವರ ಜೀವನದಲ್ಲಿ ಬೇರೊಂದು ತಿರುವು ಕಾಣಬಂತು. ಜ್ಯೋತಿಬಾ ಅವರ ಒಬ್ಬ ಬ್ರಾಹ್ಮಣ ಮಿತ್ರರು ಅವರಿಗೆ ವಿವಾಹದ ಆಮಂತ್ರಣ ಕಳಿಸಿದ್ದರು. ಜ್ಯೋತಿಬಾರವರಿಗೆ ಆತ ಬಲು ಆಪ್ತನಾಗಿದ್ದ. ಆದುದರಿಂದ ಅವರು ಲಗ್ನ ಸಮಾರಂಭಕ್ಕೆ ಹೋದರು. ವರನು ರಾಜ ವಸ್ತ್ರಾಲಂಕಾರ ಭೂಷಿತನಾಗಿ ಗಂಡಿನ ಕಡೆಯವರೊಡಗೂಡಿ ವಧುವಿನ ಗೃಹಕ್ಕೆ ನಡೆದಿದ್ದ. ಜ್ಯೋತಿಬಾ ಅವರು ವರನ ಪಕ್ಷದವರೊಂದಿಗೆ ಕೂಡಿಕೊಂಡು ಹೊರಟರು. ಕೆಲವೇ ಕ್ಷಣಗಳಲ್ಲಿ ಬ್ರಾಹ್ಮಣ್ಯದ ಬಗ್ಗೆ ದುರಭಿಮಾನ ತಾಳಿದ ಕೆಲವು ಬ್ರಾಹ್ಮಣರು ಜ್ಯೋತಿಬಾ ಅವರನ್ನು ಗುರುತಿಸಿದರು. ಭೂಸುರರು ಎನಿಸಿದ ಬ್ರಾಹ್ಮಣರೊಂದಿಗೆ ಕೀಳು ಜಾತಿಯ ಹೂವಾಡಿಗ ಯುವಕನು ಸರಿಸಮಾನನಾಗಿ ನಡೆಯುವುದನ್ನು ಕಂಡು ಬ್ರಾಹ್ಮಣರು ಕೆಂಡವಾದರು. ಅವರಲ್ಲಿ ಸಿಟ್ಟಿಗೆದ್ದ ಒಬ್ಬ ಬ್ರಾಹ್ಮಣ ಜ್ಯೋತಿಬಾರನ್ನು ತರಾಟೆಗೆ ತೆಗೆದುಕೊಳ್ಳುತ್ತಾ ಈ ರೀತಿ ಹೇಳಿದನು: ಬ್ರಾಹ್ಮಣರೊಂದಿಗೆ ಸೇರುವ ಬಂಡಧೈರ್ಯ ನಿನಗೆ ಹೇಗೆ ಬಂತು? ಸೊಟ್ಟ ಶೂದ್ರ ನೀನು. ಜಾತಿ ಭೇದ ಪಂಕ್ತಿ ಭೇದವನ್ನೆಣಿಸದೆ ರೀತಿ ನೀತಿಯನ್ನು ಆಚೆಗೆ ತಳ್ಳಿ ನೀನು ನಮಗೆ ಅವಮಾನ ಮಾಡಿರುವಿ. ನೀನು ನಮಗೆ ಸರಿಸಮಾನನೆಂದು ಭಾವಿಸುವೆಯಾ? ಇಲ್ಲಿಂದ ಆಚೆಗೆ ನಡೆ, ಎಲ್ಲರ ಹಿಂದೆ ಬಾ.
ಇಂಗ್ಲಿಷರ ಆಳ್ವಿಕೆ ಬಂದ ಮೇಲಂತೂ ಇವರಿಗೆ ಯಾವ ಎಗ್ಗೂ ಇಲ್ಲದಂತಾಗಿದೆ. ಈ ಮಾತುಗಳನ್ನು ಕೇಳಿದೊಡನೆ ಜ್ಯೋತಿಬಾ ಕಂಗೆಟ್ಟರು. ಈ ರೀತಿಯ ಅವಮಾನ ಅವರಿಗೆ ಅಸಹ್ಯಕರವೆನಿಸಿತು. ಅವರು ಒಡನೆಯೇ ಅಲ್ಲಿಂದ ಹೊರಟು ಮನೆ ಸೇರಿದರು. ಒಟ್ಟಾರೆ ಗಂಭೀರವಾಗಿ ಪರಿಸ್ಥಿತಿಯನ್ನು ಗಮನಿಸಿದಾಗ ಜ್ಯೋತಿಬಾ ಅವರು ಜೀವನದಲ್ಲಿ, ಸಮಾಜದಲ್ಲಿ ಬ್ರಾಹ್ಮಣರು ತಮ್ಮ ಅಧಿಕಾರ ಹಾಗೂ ವರ್ಚಸ್ಸನ್ನು ಉಳಿಸಿಕೊಂಡಿರುವ ರಹಸ್ಯ ಏನೆಂಬುದನ್ನು ಅರ್ಥ ಮಾಡಿಕೊಂಡರು. ಶೂದ್ರ ಸಮಾಜದಲ್ಲಿ ಕೀಳರಿಮೆ ಹಾಗೂ ಬಡತನ ಶತಶತಮಾನಗಳಿಂದ ಹೇಗೆ ಬೇರೂರಿದೆ ಎಂಬುದು ಅವರಿಗೆ ಅರ್ಥವಾಯಿತು. ಆಗ ಬಡತನದಲ್ಲಿ ಜನಿಸಿ ಶೂದ್ರರು ಕೀಳರಿಮೆಯಿಂದ ಸಾವನ್ನಪ್ಪುತ್ತಿದ್ದರು. ಇದು ತಮ್ಮ ಪೂರ್ವಜನ್ಮದ ಕರ್ಮವೆಂದು, ಇದೇ ತಮ್ಮ ಪಾಲಿನ ಭಾಗ್ಯವೆಂದು ಅವರು ನಂಬಿದ್ದರು. ಶೂದ್ರರಲ್ಲಿ ಸ್ವಾಭಿಮಾನವನ್ನು ಬೆಳೆಸಿದವರಲ್ಲಿ ಜ್ಯೋತಿಬಾ ಮೊದಲಿಗರು. ಶೂದ್ರರಿಗೆ ಅವರು ಇದು ಪೂರ್ವಜನ್ಮದ ಕರ್ಮಫಲದ ಪರಿಣಾಮವಲ್ಲ ಎಂದು ಮನದಟ್ಟಾಗುವಂತೆ ಹೇಳಿದರು. ಶಿಕ್ಷಣದ ಅಭಾವ ಮತ್ತು ಶತಶತಮಾನಗಳಿಂದ ರೂಢಿಯಲ್ಲಿ ಬೆಳೆದು ಬಂದ ಕೀಳರಿಮೆಯ ಫಲ ಎಂದು ಅವರು ಶೂದ್ರರಿಗೆ ಬೋಧಿಸಿದರು. ಸತ್ಯಾನ್ವೇಷಣೆ. ತಮ್ಮ ಗೆಳೆಯನ ಲಗ್ನದ ಸಂದರ್ಭದಲ್ಲಿ ಅಪಮಾನಿತರಾದ ಜ್ಯೋತಿಬಾ ಬಹಳ ನೊಂದರು. ಅವರ ಮನಸ್ಸಿನಲ್ಲಿ ಘೋರ ತುಮುಲ ಉಂಟಾಯಿತು. ಆಗ ಅವರಿಗೆ ಅನಿಸಿತು, ನಾನು ವಿದ್ಯಾವಂತ, ಒಳಿತು ಕೆಡುಕುಗಳನ್ನು ಬಲ್ಲವನು. ನನ್ನ ಧರ್ಮ ಬೇರೆ, ಬ್ರಾಹ್ಮಣನ ಧರ್ಮ ಬೇರೆಯಲ್ಲ. ಅಂದ ಮೇಲೆ ನಾನು ಕೀಳು ಮಟ್ಟದವನಾಗಿರುವುದೇಕೆ? ಶಾಸ್ತ್ರಿ ಪಂಡಿತರು ಎನಿಸಿಕೊಳ್ಳುವವರು ಭಗವಂತನ ಅವತಾರವೆಂದು ಭಾವಿಸುವವರು. ಇವರಲ್ಲಿ ದೈವಾಂಶದ ಮಾತಿರಲಿ, ಸೈತಾನನ ಲಕ್ಷಣಗಳೂ ಇಲ್ಲ. ಅತ್ಯಂತ ವ್ಯಾಕುಲನೂ ಚಿಂತಾಮಗ್ನನೂ ಆದ ಜ್ಯೋತಿಬಾ ಅವರನ್ನು ಅವರ ತಂದೆ ಏನು ಸಮಾಚಾರವೆಂದು ಕೇಳಿದರು. ಜ್ಯೋತಿಬಾ ನಡೆದ ಸಂಗತಿ ಎಲ್ಲವನ್ನೂ ಕೇಳಿದ ಗೋವಿಂದರಾಯರು ನಿಟ್ಟುಸಿರೆಳೆದು ಹೀಗೆ ಹೇಳಿದರು. ಅವರು ನಿನ್ನನ್ನು ದಂಡಿಸದೆ ಸುಮ್ಮನಿದ್ದಾರೆ. ಇದಕ್ಕಿಂತ ಹೆಚ್ಚಿನ ಉಪಕಾರ ಏನು ಬಯಸುತ್ತೀಯೇ ಮಗು? ನಾವು ಶೂದ್ರರು, ಅವರು ದೇವರು. ನಾವು ಅವರು ಒಂದೇ ಮಟ್ಟದವರಾಗುವುದು ಹೇಗೆ ಸಾಧ್ಯ?
ಜ್ಯೋತಿಬಾ ಮರುಮಾತು ಹೇಳಲಿಲ್ಲ. ಆದರೆ ಈ ಯಾತನೆ ಅವರನ್ನು ಕೊರೆಯುತ್ತಿತ್ತು. ಅವರಿಗೆ ರಾತ್ರಿಯಾದರೆ ನಿದ್ರೆ ಬರುತ್ತಿರಲಿಲ್ಲ. ಆದರೆ ಅವರ ವಿಚಾರಶಕ್ತಿ ಕುಂದಲಿಲ್ಲ. ಇಸ್ಲಾಂ ಧರ್ಮ, ಕ್ರೈಸ್ತ ಧರ್ಮ ಇವುಗಳಲ್ಲಿ ಸಾಮಾಜಿಕ ಮತ್ತು ಧಾರ್ಮಿಕ ಸರಿಸಮಾನತೆ ಇತ್ತು. ಹಿಂದೂ ಧರ್ಮದಲ್ಲಿಯಾದರೂ ಜಾತಿ ಹಾಗೂ ವರ್ಣಭೇದಗಳು ಬಹಳ. ಇದರ ಮೂಲ ಕಾರಣವನ್ನು ಅರಿಯಲು ಜ್ಯೋತಿಬಾ ಅವರು ಬುದ್ಧ ಭಗವಾನ, ತೀರ್ಥಂಕರರು, ರಾಮಾನುಜರು, ರಮಾನಂದರು, ಬಸವೇಶ್ವರರು, ಗುರುನಾನಕರು, ಕಬೀರರು, ದಾದು ಈ ಮಹಾಪುರುಷರ ಕೃತಿಗಳನ್ನು ಅಭ್ಯಾಸ ಮಾಡಿದರು. ಇದೇ ರೀತಿ ಸಂತ ತುಕಾರಾಮರ ಕತೆ, ಜ್ಞಾನೇಶ್ವರಿ ಮುಂತಾದ ಭಾಗವತ್ ಧರ್ಮ ಗ್ರಂಥಗಳನ್ನು, ಮಾರ್ಟಿನ್ ಲೂಥರ್ ಅವರ ಜೀವನ ಚರಿತ್ರೆ, ಪ್ರೊಫೆಸರ್ ವಿಲ್ಸನ್, ವಿಲಿಯಂ ಜೋನ್ಸ್ ಮೊದಲಾದವರು ಹಿಂದೂ ಧರ್ಮ ಕುರಿತು ಇಂಗ್ಲಿಶಿನಲ್ಲಿ ಬರೆದ ಕೃತಿಗಳು ಇವನ್ನೆಲ್ಲ ಓದಿದರು. ಆಗ ಅವರಿಗೆ ಹಿಂದೂ ಧರ್ಮದ ಸ್ವರೂಪವು ಇಂದಿನಂತೆ ಹಿಂದೆ ಇರಲಿಲ್ಲವೆಂಬ ಮನವರಿಕೆಯಾಯಿತು. ಮೇಲುಜಾತಿಯವರು ತಮ್ಮ ಸ್ವಾರ್ಥ ಸಾಧನೆಗಾಗಿ ಅದನ್ನು ವಿಕೃತಗೊಳಿಸಿರುವರು ಎಂಬುದು ಸ್ಪಷ್ಟವಾಯಿತು. ಕೊನೆಗೆ ಅವರು ವಿಚಾರ ಮಾಡಿದ್ದೇನೆಂದರೆ, ನಿಮ್ನ ವರ್ಗದವರಿಗೆ ಶಿಕ್ಷಣ ದೊರೆಯುವಂತಾದರೆ ಅವರ ಅಜ್ಞಾನ ನಿವಾರಣೆಯಾಗಿ ಅವರು ಸಮಾಜದಲ್ಲಿ ಸರಿಸಮಾನತೆಗಾಗಿ ಹೋರಾಟ ಮಾಡುವಂತಾಗಿ ಅವರು ಮಾನಸಿಕ ದಾಸ್ಯದ ವಿರುದ್ಧ ಬಂಡೇಳುವರು. ಹೀಗೆ ಒಂದು ಕ್ಷುಲ್ಲಕ ಸನ್ನಿವೇಶದಿಂದ ಮಹತ್ವಪೂರ್ಣ ಬದಲಾವಣೆಗೆ ಅವಕಾಶವಾದಂತಾಯಿತು. ಉದ್ದೇಶ ನಿರ್ಧಾರವಾಯಿತು. ಪುರಾತನ ಕಾಲದಿಂದಲೂ ನಮ್ಮ ದೇಶದಲ್ಲಿ ಸ್ತ್ರೀಯರು ಹಾಗೂ ದಲಿತರೆನಿಸಿದ ಅಸ್ಪೃಶ್ಯರು ಸಮಾಜದಲ್ಲಿ ದಬ್ಬಾಳಿಕೆಗೆ ಗುರಿಯಾಗಿದ್ದಾರೆ ಎಂಬುದು ಜ್ಯೋತಿಬಾ ಅವರಿಗೆ ಮನದಟ್ಟಾಯಿತು. ಇವರಿಬ್ಬರ ಉದ್ಧಾರಕ್ಕಾಗಿ ಜೀವನವನ್ನು ಮುಡುಪಾಗಿಡುವುದಾಗಿ ಅವರು ನಿಶ್ಚಯಿಸಿದರು. ನಂತರ ಮೊತ್ತ ಮೊದಲು ಕನ್ಯಾ ಪಾಠಶಾಲೆಯನ್ನು ತೆರೆಯುವ ನಿರ್ಧಾರ ಮಾಡಿದರು. ಮಹಿಳೆಯರು ಶಿಕ್ಷಣದಿಂದ ವಂಚಿತರಾದರೆ ನಿಜವಾಗಿ ಸಮಾಜದಲ್ಲಿ ಶಿಕ್ಷಣದ ಪ್ರಸಾರವಾಗುವುದಿಲ್ಲವೆಂಬುದು ಜ್ಯೋತಿಬಾ ಅವರ ಮನಸ್ಸಿಗೆ ಹೊಳೆಯಿತು. ಕಲಿತ ಮಹಿಳೆಯೊಬ್ಬಳಿಂದ ಆಗಬಹುದಾದ ಕೆಲಸ ಸಾವಿರ ಶಿಕ್ಷಕರಿಂದಾಗಲಿ ಗುರುಗಳಿಂದಾಗಲಿ ಸಾಧ್ಯವಿಲ್ಲ. ಆಗ ಜ್ಯೋತಿಬಾ ಬಯಸಿದ್ದರೆ ಅವರಿಗೆ ಸರ್ಕಾರಿ ನೌಕರಿ ಸುಲಭವಾಗಿ ಸಿಗುತ್ತಿತ್ತು. ಅವರು ಕ್ರಮೇಣ ಉನ್ನತಿ ಹೊಂದಿ ಹೈಕೋರ್ಟಿನ ಮುಖ್ಯ ನ್ಯಾಯಾಧೀಶರೂ ಆಗಬಹುದಿತ್ತು. ಇಂಗ್ಲಿಷರ ಆಡಳಿತದಲ್ಲಿ ಮೊದಮೊದಲು ಇಂಗ್ಲಿಶಿನ ಸಾಮಾನ್ಯ ಜ್ಞಾನವಿದ್ದವನಿಗೂ ಉನ್ನತ ಹುದ್ದೆ ದೊರೆಯುವುದು ಕಠಿಣವಾಗಿರಲಿಲ್ಲ. ಇಂತಹ ವೇಳೆಯಲ್ಲಿ ಜ್ಯೋತಿಬಾ ಹಿರಿಯ ಅಧಿಕಾರಿಯಾಗಿ ಸುಖ ಜೀವನ ನಡೆಸಬಹುದಿತ್ತು. ಆದರೆ ಆ ಕಾಲದಲ್ಲಿ ಅವರು ಮಹಾರಾಷ್ಟ್ರದ ಜನಸಾಮಾನ್ಯರಲ್ಲಿ ಜಾಗೃತಿಯನ್ನು ಉಂಟು ಮಾಡಿರದಿದ್ದರೆ ಸಾವಿರಾರು ಬಡವರ ಸಂಸಾರ ನಿರ್ನಾಮವಾಗುತ್ತಿತ್ತು. ನೌಕರಿಯಲ್ಲಿ ಸಾಕಷ್ಟು ಹಣ ಯಶಸ್ಸು ಗಳಿಸಿ ಜ್ಯೋತಿಬಾ ಅವರು ತಮ್ಮ ಮಕ್ಕಳಿಗೆ ವಿಶಾಲ ವೈಭವೋಪೇತ ಬಂಗಲೆಯನ್ನು ಕಟ್ಟಿಸಬಹುದಿತ್ತು. ದುಷ್ಟ ಗುಮಾಸ್ತನ ಷಡ್ಯಂತ್ರಕ್ಕೆ ಆಸ್ಪದ ದೊರೆತಿದ್ದರೆ ಜ್ಯೋತಿಬಾ ಒಬ್ಬ ಶ್ರೀಮಂತ ರೈತನೋ ತೋಟದ ಮಾಲೀಕನೋ ಆಗಿರುತ್ತಿದ್ದರು. ಆದರೆ ಆಗ ಮಹಾರಾಷ್ಟ್ರದ ರಾಷ್ಟ್ರೋದ್ಯಾನ ಪಚ್ಚೆಯ ಹಸಿರಾಗಿರದೆ ಫಲಪುಷ್ಪ ಭರಿತವಾಗದೆ ಬರಡಾಗುತ್ತಿತ್ತು. ಮೊತ್ತ ಮೊದಲನೆಯ ಕನ್ಯಾಶಾಲೆ. ತಮ್ಮ ಪೂರ್ವ ನಿರ್ಧಾರದಂತೆ ಸಾವಿರದ ಎಂಟುನೂರ ನಲವತ್ತೆಂಟರ ಆಗಸ್ಟ್ ತಿಂಗಳಲ್ಲಿ ಜ್ಯೋತಿಬಾ ಪುಣೆಯ ಬುಧವಾರಪೇಟೆಯಲ್ಲಿ ಶ್ರೀ ಬಿಡೆಯವರ ಭವನದಲ್ಲಿ ಕನ್ಯಾ ಪಾಠಶಾಲೆಯನ್ನು ಶುರು ಮಾಡಿದರು. ಸಾವಿರದ ಎಂಟುನೂರ ಐವತ್ತೊಂದರ ಇಪ್ಪತ್ತೆಂಟನೇ ನವೆಂಬರ್ನ ಬಾಂಬೆ ಗಾರ್ಡಿಯನ್ ಅಂಕದಲ್ಲಿ ಪ್ರಕಟವಾದ ಪತ್ರದಿಂದ ಈ ಸಂಗತಿಯು ಸತ್ಯವೆಂಬುದು ಗೊತ್ತಾಗುತ್ತದೆ. ಹೀಗೆ ಸ್ತ್ರೀ ಶಿಕ್ಷಣದ ಕನಸನ್ನು ನನಸಾಗಿ ಮಾಡಿ ಜ್ಯೋತಿಬಾ ಅವರು ತಮ್ಮ ಸಾರ್ವಜನಿಕ ಸೇವೆಯನ್ನು ಆರಂಭಿಸಿದರು. ಆಗ ಅವರಿಗೆ ಇಪ್ಪತ್ತು ವಯಸ್ಸು. ಮೊದಲನೆಯ ದಿನವೇ ಪಾಠಶಾಲೆಯಲ್ಲಿ ಬ್ರಾಹ್ಮಣ, ಶೇಣ್ವಿ, ಪ್ರಭು ಜಾತಿಯವರ ಒಂಬತ್ತು ಹುಡುಗಿಯರು ಪ್ರವೇಶ ಪಡೆಯಲು ಬಂದರು. ಶ್ರೀ ಬಿಡೆ ಅವರು ಶಾಲೆಗೆ ಜಾಗ ಮಾತ್ರವಲ್ಲದೆ ತಿಂಗಳಿಗೆ ಐದು ರು ಸಹಾಯವಾಗಿ ಕೊಡಲು ಮುಂದಾದರು. ಈ ರೀತಿಯಲ್ಲಿ ಜ್ಯೋತಿಬಾ ಅವರು ಮೊದಲನೆಯ ಕನ್ಯಾಶಾಲೆಯನ್ನು ಆರಂಭಿಸಿದರು. ಬುಧವಾರ ಪೇಟೆಯಲ್ಲಿ ಮೇಲುಜಾತಿಯವರು ಹೆಚ್ಚಾಗಿರುತ್ತಿದ್ದ ಪರಿಸರದಲ್ಲಿ ಒಬ್ಬ ಬ್ರಾಹ್ಮಣನ ಭವನದಲ್ಲಿ ಶಾಲೆ ಶುರುವಾಯಿತು. ಈ ಶಾಲೆ ನಡೆಸುವುದಕ್ಕೆ ಬ್ರಾಹ್ಮಣರೇ ಹೆಚ್ಚು ಸಂಖ್ಯೆಯಲ್ಲಿ ಸಹಾಯ ಮಾಡಲು ಸಿದ್ಧರಾದರು. ಇದರಿಂದ ಒಂದು ಮಾತಂತೂ ಸ್ಪಷ್ಟವಾಗುತ್ತದೆ. ಅದೇನೆಂದರೆ, ಜ್ಯೋತಿಬಾ ಬ್ರಾಹ್ಮಣರ ವಿರೋಧಿಯಲ್ಲ, ಬ್ರಾಹ್ಮಣಶಾಹಿ ವಿರುದ್ಧ ಅವರ ಹೋರಾಟವಿತ್ತು.
ಸಾವಿರದ ಎಂಟುನೂರ ನಲವತ್ತೆಂಟು ಅಪೂರ್ವ ಕ್ರಾಂತಿಯುಗ. ಜಗತ್ತಿನ ಇತಿಹಾಸದಲ್ಲಿ ಸಾವಿರದ ಎಂಟುನೂರ ನಲವತ್ತೆಂಟು ಅಸಾಧಾರಣ ಕ್ರಾಂತಿಯ ವರ್ಷವಾಗಿತ್ತು. ಸಾಮ್ಯವಾದ ಕುರಿತ ಗ್ರಂಥ ಇದೇ ವರ್ಷದಲ್ಲಿ ಪ್ರಕಟವಾಯಿತು. ಅಮೆರಿಕೆಯ ನ್ಯೂಯಾರ್ಕ್ ವೆಸ್ಲಿಯನ್ ಚರ್ಚಿನಲ್ಲಿ ನಾರಿ ಉದ್ಧಾರ ಆಂದೋಲನವು ಇದೇ ಕಾಲದಲ್ಲಿ ಶುರುವಾಯಿತು. ಈ ಸಮಯದಲ್ಲಿಯೇ ಇಂಗ್ಲಿಷರ ಆಡಳಿತ ಮತ್ತು ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮವಾಗಿ ಹಳೆ ಪೀಳಿಗೆಯ ನೇತಾರರ ಜಾಗದಲ್ಲಿ ಹೊಸ ಪೀಳಿಗೆಯ ಮುಖಂಡರು ಕಾಣಿಸಿಕೊಂಡರು. ಉದ್ದ ಹಾಗೂ ಎತ್ತರದ ಮರಗಳಿಗೆ ಹವಾಮಾನದ ಕಲ್ಪನೆ ಮೊದಲು ಆಗುವಂತೆ ಮಹಾಪುರುಷರಿಗೆ ಹೊಸ ವಿಚಾರಗಳ ಹೊಳಹು ಮುಂಚೆಯೇ ಆಗುತ್ತದೆ ಎನ್ನಬಹುದು.